Eke Beko! Nyaya Beko! Eke Beko! Nyaya Beko! Eke Beko! Nyaya Beko! Yaya, beko. ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರವಶಿ ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು ಇವ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದ ಎಲ್ಲ ಮಹಿಳಾ ಪದಾಧಿಕಾರಿಗಳು ನಾವು ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ತಾಲೂಕಾ ಅಧ್ಯಕ್ಷರುಗಳು ಕೂಡ ನಾವು ಇಲ್ಲಿ ಜಿಲ್ಲಾ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಏನೆಂದರೆ ವಜ್ರ ಹನುಮಾನ ಮನುಗಳಗಿಸಿ ಎರಡು ಮೂರು ವರ್ಷದಿಂದ ನಾವು ಸತತ ಹೋರಾಟ ಮಾಡುತ್ತಾ ಬರುತ್ತಿದ್ದು ನಮ್ಮ ಜನಪ್ರತಿನಿಧಿಗಳಾದ ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧ ಬರುವ ಜನಪ್ರತಿನಿಧಿಗಳಾದ ಸಂಸದರಿ ಆಗಿರ್ಬೋದು ನಗರ ಶಾಸಕರೇ ಆಗಿರ್ಬೋದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು ನಾವು ಮನವಿ ಕೊಟ್ಟು ಮತ್ತ ಇಲ್ಲಿ ಮನುಗಳೇಗಿಸಿ ಆಮೇಲೆ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಸಲಹಾಗಿ ನಾವು ಸತತ ಪ್ರಯತ್ನ ಇದ್ದೀವಿ ಇವತ್ತು ನಾವು ಮನವಿ ಕೊಡಾ ಬಂದಿದ್ದು ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಮಾಡಬೇಕು ಅಂಥೇಳಿ ಅಲ್ಲಿ ಬಾಲ್ಕೋಟ್ ಕ್ರಾಸ್ ಏನು ಜುಮ್ನಾಡ್ ರೋಡ್ಲಿಂದ ಬಂದು ಅಲ್ಲಿ ನಿಂದಿರ್ಸಿದ್ದಾರೆ ರಿಂಗ್ ರೋಡಿಗೆ ಅಲ್ಲೇನೋ ಜನಪ್ರತಿನಿಧಿಗಳು ಯಾರೋ ಏನೋ ಪಟ್ಟಭದ್ರ ಹಿತಾಸಕ್ತಿಗಳ ಆಸ್ತಿ ಇದೆ ಅಂತೇಳಿ ಅದನ್ನು ಅದನ್ನು ಹಾಗೆ ಬಿಟ್ಬಿಟ್ರು ಅಲ್ಲಿ ಅಲ್ಲಿ ಮಣ್ಣುಗಳಿಸಿ ಇದು ಇಲ್ಲೇನೋ ವಜ್ರ ರಮಾನ ಏನು ರೈಲ್ವೆ ಕ್ರಾಸಿಂಗ್ ಅದನ್ನೀಗ ಅಂಡರ್ಗೌಂಡ್ ಮಾಡ್ತಾ ಇದ್ದಾರೆ ನಾವು ಮನ್ನಿ ವೀಡಿಯೋ ಮಾಡಿ ಫುಲ್ ಹೈಲೈಟ್ ಮಾಡಿದ್ದೆವು ನಾವು ಉಗ್ರರು ಹೋರಾಟ ಮಾಡ್ಕೊತೀವಿ ಸತ್ಯಾಗ್ರಹ ಹಮ್ಮಕೊಳ್ತೀವಿ ಅಂತೇಳಿ ನಾವು ವೀಡಿಯೋ ಮಾಡಿದ ಮೇಲೆ ಅವ್ರು ಏನೋ ಎಲ್ಲರೂ ಕೂಡಿ ಮೀಟಿಂಗ್ ಮಾಡಿರ್ತಾರೆ ಅಂಡರ್ಗ್ರೌಂಡ್ ಏನು ಮಾಡ್ತಾರಂತ ನಾವು ಅಂಡರ್ಗ್ರೌಂಡ್ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂಡರ್ಗೌಂಡ್ ಮಾಡ್ರಿ ಎಲ್ಲಂದ್ರೆ ಈ ವಜ್ರ ಹನುಮಾನ ಮತ್ತು ಸಾಯಿ ಪಾರ್ಕ್ ಲೋಕಲ್ ಬಡಾವಣೆಗೆ ಹೋಗ್ಲಿಕ್ಕೆ ಸಂತೋಷಿ ಮಾತಾ ಸಂತೋಷಿ ಮಾತಾ ಸಂತೋಷಿ ಮಾತಾ ಏನು ಗುಡಿಲಿಂದ ಏನು ಸಾಹಿ ಏನು ಅಂಡರ್ಗ್ರೌಂಡ್ ಮಾಡ್ಬೇಕಂತೇಳಿ ಮುಂಚೆ ವಿಚಾರ ಮಾಡಿದ್ರು ಅದಕ್ಕೆ ಮಾಡಲಿ ಅವರು ಅದು ಅಂಡರ್ಗ್ರೌಂಡ್ ಅದು ಇರಲಿ ಅದೇ ಅಲ್ಲಿ ಲೋಕಲ್ದವ್ರು ಹೋಗ್ಲಿಕ್ಕೆ ಇಲ್ಲಿ ಹುಬ್ಬಳ್ಳಿಯಿಂದ ಬಾಲ್ಕೋಟ್ಲಿಂದ ಮತ್ತು ರೈಲ್ವೆ ರಿಂಗ್ ಏನು ರಿಂಗ್ ರೋಡ್ ಏನು ಜುಮ್ಲಾಳ ಕ್ರಾಸ್ ಇದೆ ಅಲ್ಲಿ ಹಿಡ್ಕೊಂಡು ಆ ಕಡೆ ಇರೋ ಜನರಿಗೆಲ್ಲ ಎಷ್ಟು ಅನಾನುಕೂಲ ಆಗ್ತದೆ ಅಲ್ಲಿದೆಲ್ಲ ಮ್ಯಾಲ ಫ್ಲೈಓವರ್ ಮಾಡಿಕೊಂಡು ಸೀದಾ ಈ ರೈಲ್ವೆ ಕ್ರಾಸಿಂಗ್ ಮಾಡಿಕೊಂಡು ಅಲ್ಲಿ ಎಲ್ಲಂದ್ರೆ ವಿಶ್ವೇಶ್ವರ ಸರ್ಕಲ್ ಮಧುವನ್ ಹೋಟೆಲ್ ಹತ್ತೆಲ್ಲ ಇಳಿಸಿಬಿಟ್ರೆ ಇದು ಇದು ಸಮಸ್ಯೆನೇ ಪರಿಹಾರ ಆಗ್ಬಿಡ್ತದೆ ಮುಂದೊಂದು ಹತ್ತು ವರ್ಷ ಹದಿನೈದು ವರ್ಷ ನಂತರ ಇಲ್ಲಿ ಫ್ಲೈಓವರ್ ಮಾಡೋದಿದೆ ಇಲ್ಲಿ ಬ ಇಲ್ಲಿ ನಮ್ಮ ಬಿಜಾಪುರ ಸಿಟಿಯಲ್ಲಿ ಎಲ್ಲಂದ್ರೆ ಈ ನ್ಯಾಷನಲ್ ಹೈವೇದಿಂದ ಗಾಂಧಿ ಚೌಕ್ದಿಂದ ರೋಡ್ ರೋಡ್ತನ ಒಂದು ಆಮೇಲೆ ಇಲ್ಲಿ ಬಾಲ್ಗೋಡ್ ಕ್ರಾಸ್ ಈಗ ನಾವೇನು ಈಗ ಫ್ಲೈಓವರ್ ಮಾಡತ್ತ ಹೇಳ್ತೀವಿ ಅಲ್ಲಿ ಹಿಡ್ಕೊಂಡು ಗಾಂಜೋಕ್ ಮುಖಾಂತರ ಆಶ್ರಮ ಕಡೆ ಇದೊಂದು ಪ್ಲಸ್ ಆಕಾರ ಅಲ್ಲಿ ಫ್ಲೈಓವರ್ ಇನ್ನು ಹತ್ತು ವರ್ಷಗ್ರೆ ಆಗೋದೆ ಈಗ ನಾವು ಅಲ್ಲಿ ವಿಶ್ವೇಶ್ವರ ಸರ್ಕಲ್ ಹತ್ರ ಇಳಿಸಿಬಿಟ್ರೆ ಅದು ಇವತ್ತಿಲ್ಲ ನಾಳೆ ಮತ್ತೆ ಈ ಕಡೆ ಮುಂದುವರ್ಸಲಿಕ್ಕೆ ಹಂಗೆ ಕಂಟಿನ್ಯೂ ಅನುಕೂಲ ಆಗ್ತದೆ ಅದಕ್ಕೆ ನಾವು ಈಗ ಫ್ಲೈಓವರ್ ಬಿಟ್ಟು ಈಗ ಅಂಡರ್ಗ್ರೌಂಡ್ ಮಾಡೋಕೆ ಹೋದ್ರೆ ನಮ್ಮ ಸಂಘಟನೆಯಿಂದ ಯಾವುದೂ ಒಪ್ಪೋದಿಲ್ಲ ಅಲ್ಲಿ ಎಲ್ಲ ಸಾರ್ವಜನಿಕರು ಅಂತಾರೆ ಇಲ್ಲ ನಮಗೆ ಫ್ಲೈಓವರ್ ಆಗಬೇಕು ನಮಗೆ ಮುಂದಿನ ಪಿಕ್ಚರ್ಕ್ಕೆ ಎಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿ ಅವರು ಅಲ್ಲೇ ಅಲ್ಲೆಲ್ಲ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ ಆಮೇಲೆ ಸಂತೋಷ ಮಾತಾ ಗುಡಿಲಿಂದ ಏನು ಅಂಡ್ಗೊಂಡು ಮಾಡ್ಬೇಕಂತಾರೆ ಅದು ಮಾಡಲಿ ಇಷ್ಟಂತೂ ನಾವು ನಾವು ನಮ್ಮ ಸಂಘಟನೆಯಿಂದ ಎರಡು ಮೂರು ವರ್ಷದಿಂದ ನಾವು ಸತತ ಹೋರಾಟ ಮಾಡ್ತಾಯಿದ್ವಿ ಈಗ ಅವ್ರಿಗೆ ಒಂದು ಮೂವತ್ತು ವರ್ಷದ ಗಡುವು ಕೊಡ್ತಾಯಿದ್ವಿ ಇದು ಮೂವತ್ತು ದಿವಸದ ಗಡು ಗಡುವು ಕೊಡ್ತಾ ಇದ್ವಿ ನಾವು ಇದ್ರಾಗ ಸಂಸದರಿಗೆ ಮತ್ತು ನಾವು ಪುನಃ ಲೆಟರ್ ಕೊಟ್ಟ ಕೊಡ್ತಾ ಇದ್ದೀವಿ ಉಸ್ತುವಾರಿ ಸಚಿವರಿಗೆ ಲೆಟರ್ ಕೊಡ್ತಾ ಇದ್ದೀವಿ ನಗರ ಶಾಸಕರು ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿ ಮುಖಾಂತರ ಮತ್ತು ನಾವು ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ದೀವಿ ಮೂವತ್ತು ದಿನದ ನಾವು ಗಡುವು ಕೊಡ್ತಾ ಇದ್ದೀವಿ ಮೂವತ್ತು ದಿನದೊಳಗೆ ಅವ್ರು ಏನಾದರೂ ಒಂದು ಸೂಕ್ತ ಕ್ರಮ ತೆಗೆದುಕೊಳ್ಳಲು ಕೊಡದೇ ಇದ್ರೆ ನಾವು ಉಗ್ರ ಹೋರಾಟ ಮತ್ತು ಅಮರನ ಸತ್ಯಾಗ್ರೂ ನಾವು ಅಲ್ಲಿ ಧರಣಿ ಸತ್ಯಾಗ್ರಹ ಹುಡ್ಲಕ್ಕೂ ನಾವು ತಯಾರಾಗಿ ಬಿಟ್ಟಿದ್ವಿ ನಮ್ಮ ಸಂಘಟನೆ ಲೋಕಸಭೆ ಸದಸ್ಯರು ರಮೇಶ್ ಜಿಜಿರಿ ಲೋಕಸಭೆ ಸದಸ್ಯರು

ನಮಗೆ ಸಾರ್ಕ ಬಂದು ಪ್ರೆಷರ್ ಆಗ್ತಾ ಇದ್ದಾರೆ ಮತ್ತು ಅಲ್ಲೆಲ್ಲ ಸಾರ್ವಜನಿಕರು ಪ್ರೆಷರ್ ಆಗ್ತಾ ಇದ್ದಾರೆ ನೀವು ತಕ್ಷಣ ನಮಗೆ ಬ್ಲೂ ಪ್ರಿಂಟ್ ಸ್ಕೆಚ್ ಮತ್ತು ಅಂದಾಜು ಪತ್ರಿಕೆ ತಯಾರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದಲ್ಲಿ ಸದರಿ ಕಾಮಗಾರಿ ಎನ್ ಓ ಸಿ ದೊರಕಲು ಪ್ರಸ್ತಾವನೆ ಸಲ್ಲಿಸ ಸಲ್ಲಿಸದಲ್ಲಿ ಕಾಮಗಾರಿಯನ್ನು ತ್ವರಿತವಾಗಿ ಪ್ರಾರಂಭಿಸಲು ಅನುಕೂಲವಾಗುವುದು ಎಂದು ಈ ಮೂಲಕ ಕೋರಲಾಗಿದೆ ಅಂತೇಳಿ ಎರಡು ಸರಿ ಜಿಲ್ಲಾಧಿಕಾರಿಗೆ ಇವರು ಲೆಟರ್ ಕೊಟ್ಟಾರ ಈ ಲೆಟ್ರಿಗೆ ಯಾರೂ ಒಬ್ಬರು ತಿಳಿ ಕಡಿಸೋದಿಲ್ಲ ಅವ್ರಿಗೇನು ಸಾಕಷ್ಟು ಸಂಬಳ ಬರ್ತದೆ ಇಪ್ಪತ್ತೇಳು ಪರ್ಸೆಂಟ್ ಸಂಬಳ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ ಅವರು ಅವರು ಈ ನಮ್ಮ ಸಾರ್ವಜನಿಕರಿಗೆ ಕೆಲಸ ಮಾಡಲಿಕ್ಕೆ ಬಂದಿಲ್ಲ ಯಾರು ಇವರೆಲ್ಲ ಬಂದಿದ್ದು ಜನಪ್ರತಿನಿಧಿಗಳು ಗುಲಾಮರಾಗ್ಲಿಕ್ಕೆ ಕೆಲಸಕ್ಕೆ ಬಾ ಇಲ್ಲಿ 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 ನೌಕರಿ ಮಾಡ್ತಾ ಬರ್ತಾ ಇದ್ದಾರೆ ನಮ್ಮ ಬಿಜಾಪುರ ಜನರು ಯಾರು ಕೇಳೋರಿಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ನಮ್ಮ ಅಯೋಗ್ಯರ ಸಾರ್ವಜನಿಕರದಾರ ಅಯೋಗ್ಯ ನಾಗರಿಕರದಾರ ಅಂತೇಳಿ ಇಲ್ಲಿ ಅಧಿಕಾರಿ ಒಳಗೆ ತಿಳ್ಕೊಂಡಾರ ನಾವು ಅದಕ್ಕೆ ಅದಕ್ಕೆ ನಾವು ಒಪ್ಲಾಗ್ತಾ ಇರಲ್ಲ ನಾವು ಪ್ರಜ್ಞಾವಂತ ನಾಗರಿಕರನ್ನಾಗಿ ನಾವು ಮಾಡ್ತಾಯಿದ್ದೆವು ಮುಂದಿನ ದಿನಮಾನದಲ್ಲಿ ನಮ್ಮ ಕರ್ನಾಟಕ ಸರ್ವ ಸ್ವಾಭಿಮಾನಿ ಬನ ಪ್ರತಿಯೊಂದೆಲ್ಲ ಗ್ರಾಮ ಘಟಕ ಮಾಡಿ ಪ್ರಜ್ಞೆ ಪ್ರಜ್ಞೆ ಮೂಡಿಸ್ತಾ ಇದ್ದೀವಿ ನಾವು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಜಾಗೃತರಾಗ್ರಿ ನಾವೆಲ್ಲ ಕಟ್ಟುತ್ತಿರೋ ತೆರಿಗೆ ದುಡ್ಡ ಎಲ್ಲ ಪೋಲಾಗ್ತಾ ಇದೆ ಇಲ್ಲಿ ನಾವು ಎಪ್ಪತ್ತು ವರ್ಷ ಸ್ವಾತಂತ್ರ್ಯಕ್ಕೆ ಇನ್ನೂ ತನ ನಾವು ನರಕನುಭವಿಸ್ತಾ ಇದ್ದೀವಿ ಇಲ್ಲಿ ಆ ನರಕ್ಕೆ ಅನುಭವಿಸ್ಬಾರ್ದು ನಾವ್ಯಾಕೆ ನರಕ ಅನುಭವಿಸ್ಬೇಕು ಅದ್ರಾಗ ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿ ನಾವ್ಯಾಕೆ ನರಕ ಅನುಭವಿಸ್ಬೇಕು ನೀವು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರವರ್ಗೀಗ ನಾವು ಸಂಘಟನೆಯಿಂದ ನಾವು ನಾವು ಸೂಚನೆ ಕೊಡ್ತಾ ಇದ್ದೀವಿ ನೀವು ಮಲ್ಲಿಗದಂಗಿದ್ರೆ ನಾವು ಕೇಳೋದಿಲ್ಲ ನಿಮ್ಮ ಮೇಲೆ ಯಾ ಕಾರಣಕ್ಕೂ ಕೇಳೋದಿಲ್ಲ ಇಡೀ ನಾಗರಿಕ ಸಮಾಜ ಪ್ಲಸ್ ನಮ್ಮ ಸಂಘಟನೆ ಕೂಡಿ ಹೋರಾಟ ಹೋರಾಟಗಿಳಿತದ ನಿಮ್ಮ ನಿಮ್ಮ ಎಲ್ಲರ ಬಣ್ಣ ನಾವು ಬಯಲು ಮಾಡಲಾರ್ದು ಬಿಡೋದಿಲ್ಲ ತಾವು ಎಲ್ಲಿ ಇಲ್ಲಿ ಬಾಗಲ್ಕೋಟೆ ರಸ್ತೆ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕಾಗಿತ್ತು ಮಣಗೂಡ ರಸ್ತೆ ಮಾ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕಾಗಿತ್ತು ಯಾವ ಯಾವ ಜನಪ್ರತಿನಿಧಿಗಳು ಯಾವ ಯಾವ ಜಾಗದಾಗ ಇದ್ದಾರಾ ಆ ಜಾಗದಾಗ ಎಲ್ಲ ಅವ್ರಿಗೆ ಅನುಕೂಲ ಮಾಡ್ಕೊಂಡಾರ ಆ ಕಡೆ ಅವರು ಸಂಸದರೆಲ್ಲ ಅಲ್ಲಿ ಅಲ್ಲಿ ಭೂತಾಳ ಕೆರಿಗೆ ಅಲ್ಲಿ ಡಬಲ್ ಟಬಲ್ ನಾಲ್ಕು ರಸ್ತೆ ಮಾಡ್ಕೊಂಡಿದ್ದಾರೆ ಅವ್ರದ್ದು ಮನೆಗಳದ ಅಂತೇಳಿ ಇಲ್ಲಿ ಉಸ್ತುವಾರಿ ಸಚಿವರು ತಮ್ಮಂದಿಗೊಳದ ಅಲ್ಲಿ ಎಲ್ಲ ಡಬಲ್ ಟಿಬಲ್ ರಸ್ತೆ ಮಾಡ್ಕೊಂಡಾರ ಯಾರ್ಯಾರು ಜನಪ್ರತಿನಿಧಿಗಳು ಇಲ್ಲಿ ಇಲ್ಲದಾರೆ ಅಲ್ಲೆಲ್ಲ ಸಾಕಷ್ಟು ಅನುಕೂಲ ಮಾಡ್ಕೊಂಡಿದ್ದಾರೆ ಹೆಂಗೆ ಬೇಕಂದಂಗೆ ಇಲ್ಲಿ ಇಲ್ಲಿ ಸಾರ್ವಜನಿಕ ರಸ್ತೆ ನೋಡ್ರಿ ಪಿ ಡಿ ಸಿ ಕಾಲೇಜ್ ಇದೆ ಪಾಲಿಟೆಕ್ನಿಕ್ ಕಾಲೇಜ್ ಇದೆ ಸಿಕ್ಯಾಬ್ ಕಾಲೇಜ್ ಇದೆ ಎಲ್ಲ ಸರ್ಕಾರಿ ಇಲಾಖೆಗಳು ಇಲ್ಲೇ ಆರ್ ಟಿ ಆಫೀಸ್ ಇದೆ ಕೋರ್ಟ್ ಇದೆ ನೀರಾವರಿ ಇಲಾಖೆ ಇದೆ ಆಮೇಲೆ ಜಡಿ ಪಿ ಇದೆ ಮತ್ತು ಹೆಸ್ಕಾಂ ಇಲಾಖೆ ಇಲ್ಲಿ ಇದೆ ಕೋರ್ಟು ಎಲ್ಲ ಇಲ್ಲಿ ಇದೆ ಆದ್ರೂ ಬೇಜವಾಬ್ದಾರಿಯಿಂದ ಅದು ಸಿಂಗಲ್ ರಸ್ತೆ ಬರೀ ಸಿಂಗಲ್ ರಸ್ತೆ ತೊಗೊಂಡಾರ ಇಲ್ಲಿ ಬಾಲ್ಕೋಟ್ ರಸ್ತೆಗಂತೂ ಸಿಂಗಲ್ ರಸ್ತೆ ಹೋಲಕ್ಕೆ ಆಗಿಲ್ಲ ಅಲ್ಲೆಲ್ಲ ನಮ್ಮ ಮನೆ ಯಾವಾಗ ನಮಗೆ ಮನೆಗೆ ಯಾವಾಗ ನಮಗೆ ಪರಿಹಾರ ಕೊಡ್ತಾರ ನಾವು ಯಾವಾಗ ಕಿತ್ಕೊಂಡು ಹೋಗೋಣ ಇಲ್ಲಿ ಬಾಲ್ ಬಾ ರೋಡಿ ಕೂತಿದ್ದಾರೆ ಎಲ್ಲರೂ ಇದು ಯಾರು ಕಂತಿಲ್ಲ ಯಾರು ಕಂತಿಲ್ಲ ಯಾಕೆ ಏ ಇಲ್ಲಿ ನಮ್ಮ ಭಾಗ ನಮ್ಮ ನಾವಿಲ್ಲ ಇಲ್ಲಿ ಅಡ್ಡಾಡ್ದೆಲ್ಲ ನಾವು ಎದಕ್ಕೆ ಸುಮ್ಮನೆ ಇಷ್ಟು ಬೇಜವಾಬ್ದಾರಿ ಇಷ್ಟು ಕೇರ್ಲೆಸ್ ಸಾಕಷ್ಟು ಸಂಬಳ ಮಾಡ್ಕೊಂಡು ಸಾಕಷ್ಟು ಎಷ್ಟು ಬೇಕಾದ ಸಂಬಳ ಮಾಡ್ಕೊಂಡು ಈ ನಮ್ಮ ನಮ್ಮ ದೇಶದ ಪ್ರಾಮಾಣಿಕ ವ್ಯವಸ್ಥೆನ ಹಾಳು ಮಾಡ್ತಾಯಿದ್ದಾರೆ ವಿದ್ಯಾವಂತ ಬುದ್ಧಿವಂತರು ಅಂತೇಳಿ ನಮಗೆ ತಿಳಿದದ ನಾವು ಇನ್ನು ಮೇಲೆ ನಾವು ನಾಗರಿಕರಾಗಿರ್ಬೋದು ನಾವು ನಾವು ಸಂಘಟನೆ ಎಲ್ಲ ಪದಾಧಿಕಾರಿ ಆಗಿರ್ಬೋದು ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವೋ ಈ ಅಕ್ರಮ ಅವ್ಯವಹಾರಗಳು ತಡಿಲಾರ್ದ ನಾವು ಬಿಡೋದಿಲ್ಲ ನಮ್ಮ ಸ್ವಾಭಿಮಾನಿ ಬಣ ಈ ಭ್ರಷ್ಟಾಚಾರ ರೈತ ಭ್ರಷ್ಟಾಚಾರ ಮುಕ್ತ ಪಾರದರ್ಶಕ ಆಣಕ್ಕೆ ಬರಬೇಕಂತೇಳಿ ನಾವು ಮೂರ್ನಾಲ್ಕು ವರ್ಷದಿಂದ ಸತತ ಪ್ರಯತ್ನ ಮಾಡ್ತಾಯಿದ್ದೀವಿ ಇನ್ನು ಮೇಲೆ ಎಲ್ಲ ಜನಪ್ರತಿನಿಧಿಗಳು ಅಧಿಕಾರಿ ವರ್ಗ ಇದ್ದರೆ ಮುಂದಿನ ದಿನಮಾನದಲ್ಲಿ ತಕ್ಕ ಪಾಠ ನಾವು ಕಲಸೆ ಕಲಿಸ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಈಗಾಗಲೇ ನಮ್ಮ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು ಮಾತಾಡಿದ್ದಾರೆ ಈ ಮುಖ್ಯವಾಗಿ ನಾಗರಿಕ ಹಕ್ಕುಗಳ ಉಲ್ಲಂಘನೆ ಆಗಲಿಕ್ಕೆ ಅಂದ್ರೆ ಈ ಜಿಲ್ಲೆಯ ಮುಖ್ಯಸ್ಥ ಅಧಿಕಾರಿಗಳು ಮತ್ತು ತಾಲೂಕಾ ಮುಖ್ಯ ಅಧಿಕಾರಿಗಳು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳನ್ನ ಹತ್ತೊಂಬತ್ತು ನೂರ ಐವತ್ತೇಳು ಹತ್ತೊಂಬತ್ತು ನೂರ ಅರವತ್ತಾರು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಅಲ್ಲಿ ನಿಯಂತ್ರಣ ಅಧಿಕಾರಿಗಳ ಏನು ನಿಯಂತ್ರಣ ನಿಯಮಗಳನ್ನು ಉಲ್ಲಂಘನೆ ಮಾಡಿ ದಸ್ತಾವೇಜ್ಗಳನ್ನು ಮಾಡಿ ಮಾಡಿ ಉಲ್ಲಂಘನೆ ಮಾಡಿ ಇವೆ ತಮಗೆ ಬೇಕಾದವ್ರಿಗೆ ಡೆವಲಪ್ಮೆಂಟ್ ಮಾಡಿಕೊಂಡಿರೋ ಉಳಿದ ಇನ್ನುಳಿದ ನಾಗರಿಕರಿಗೆ ಅನ್ಯಾಯ ಮಾಡಿರತಕ್ಕಂಥ ವಿಷಯನ ಮುಂದಿಟ್ಟುಕೊಂಡು ಸನ್ಮಾನ್ಯ ಅಧ್ಯಕ್ಷರು ಮಾತಾಡಿದ್ದಾರೆ ಇದಕ್ಕೆ ಇವರು ಈ ನಿಯಮಗಳನ್ನು ಮೀರಿದ್ರ ಮೇಲೆ ಇನ್ನೆಲ್ಲಿ ಸಂಘಟನೆ ವತಿಯಿಂದ ಇಲಾಖೆಯ ತನಿಖೆ ಮತ್ತು ಪೊಲೀಸ್ ತನಿಖೆ ಎರಡೂ ನಡಿಬೇಕಂತ ಹೇಳ್ಕೊಂಡು ಹೇಳಿ ನಾನು ಒತ್ತಾಯ ಮಾಡಿ ರೀಳಿಯರ ಜಿಲ್ಲಾ ಗೌರವ ಅಧ್ಯಕ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಮಾಡೋದಿಂದ ನೀಲಾಂಬಿಕಾ ಕಟ್ಟಿಮನೆ ಮಾತಾಡ್ತಿರೋದು ಚಿದ್ರಾಪುರ್ ಗೇಟಿಂದ ಏನು ವಜ್ರ ವಜ್ರ ಹನುಮಾನ್ ಗೇಟಿಂದ ಏನಿದೆಯಲ್ಲ ರೈಲ್ವೆ ಬ್ರಿಡ್ಜ್ ಅದು ಬ್ರಿಡ್ಜ್ ಮಾಡ್ಬೇಕಂತೇಳಿ ನಾವೆಲ್ಲ ಡಿ ಸಿ ಅವ್ರಿಗೆ ಮನವಿ ಕೊಡಕ್ಕೆ ಬಂದಿವಿ ಅದು ಇಷ್ಟು ದಿನ ಅದು ಕೇಂದ್ರ ಸರ್ಕಾರ ಅವ್ರಿಗೆ ಮನವಿ ಕೊಟ್ಟದ ಆಮೇಲೆ ಡಿ ಸಿ ಆಫೀಸ್ದವ್ರಿಗೆ ಮನವಿ ಕೊಟ್ಟಾರ ಈಗ ನಾವು ಜನರಿಗೆ ಬಹಳ ಅನಾನುಕೂಲತೆ ಆಗ್ಲಿಕ್ಕತ್ತದ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ಸ್ವಲ್ಪ ತೊಂದರೆ ತೊಂದರೆ ಆಗಕತ್ತದ ಅಂದ್ರೆ ಸಲ ರೈಲ್ವೆ ಬ್ರಿಡ್ಜ್ ಮಾಡಿ ಕೊಡ್ಬೇಕಂತ ಮನವಿ ಡಿ ಸಿ ಆಫೀಸರಿಗೆ ಲಘು ಸ್ಯಾಂಕ್ಷನ್ ಮಾಡ್ಬೇಕು ಇಲ್ಲಾಂದ್ರೆ ಅವ್ರು ಮಾಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕು ಮಾಡ್ಬೇಕಂತ ಮಾಡಿದೇವ್ ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ಹೇಳಿದಾರ ಸೂರ್ಯವಶಿತ್ ಸರ್ ಹೇಳ್ಯಾರ ಏನಾರ ಇವ್ರು ಕ್ರಮ ಮಾಡಲಿಲ್ಲ ಅಂದ್ರೆ ನಾವು ಒಂದು ತಿಂಗಳ ಗಡು ಕೊಟ್ಟಾರ ಒಂದು ತಿಂಗಳ ಗಡುವು ಹೋದೊಳಗೆ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಪದಾಧಿಕಾರಿಗಳು ಅದೀವಿ ಸ್ವಾಭಿಮಾನ ಮಾಡೋದ್ರಿಂದ ಉಗ್ರವಾದ ಹೋರಾಟ ಮಾಡ್ತೀವಿ ಅದಕ್ಕೆ ಸತ್ಯಾಗ್ರಹನೂ ಮಾಡ್ತೀವಿ ಅಂತ ಹೇಳಿ ಡಿ ಸಿ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ ನಾನು ನೀಲಾಂಬಿಕಾ ಕಟ್ಟಿಮನಿ ಸ್ವಾ ಕರ್ನಾಟಕ ರಕ್ಷಣಾ ಸ್ವಾಭಿಮಾನ ಮಾಡೋದು ಜಿಲ್ಲಾ ಪದಾಧಿಕಾರಿಗಳು ಬಾವಲ್ಕೋಟ್ ರಸ್ತೆಯ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ಗೆ ಮೇಲ್ಸೇತುವೆ ನಿರ್ಮಿಸಿ ದಿನಾಲು ಸಾರ್ವಜನಿಕರಿಗೆ ಆಗುತ್ತಿರುವ ಅನ್ಯಾಯ ಹಾಗೂ ಚಿತ್ರಹಿಶೆ ತಪ್ಪಿಸುವ ಕುರಿತು ಈಗಾಗಲೇ ನಾವು ಉಲ್ಲೇಖದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೆರಡರಂದು ನಮ್ಮ ಸ್ವಾಭಿಮಾನದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಸಂಸದರಿಗೆ ಆಮೇಲೆ ನಮ್ಮ ನಗರ ಶಾಸಕರಿಗೆ ಜಿಲ್ಲಾ ಉಸ್ತುವಾರಿ ಅಧ್ಯ ಸಚಿವರಿಗೂ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ ಉತ್ತರ ಆಮೇಲೆ ಈಗ ಲೋಕಸಭಾ ಸದಸ್ಯರು ಕೂಡ ಜಿಲ್ಲಾಧಿಕಾರಿಗಳಿಗೆ ಎರಡು ಸಲ ಮನವಿ ಕೊಟ್ಟಿದ್ದರು ಮತ್ತು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ತಿಂಗಳಾಗ ಮತ್ತೊಂದು ಮನವಿ ಕೊಟ್ಟಿದ್ದು ಸರ್ ನಾವು ಎಷ್ಟೊತ್ತರು ಇದು ಡ್ರೈವರ್ ಆಗಬೇಕು ಅಂತೇಳಿ ಆಮೇಲೆ ಸತ್ಯಾಗ್ರಹಕ್ಕೆ ಆಸ್ಪದ ನೀಡದೆ ತಮ್ಮೆಲ್ಲರಿಗೂ ಮೂವತ್ತು ದಿನದ ಗಡುವು ನೀಡುತ್ತೇವೆ ಗೌರವಾನ್ವಿತರಾದ ತಾವೆಲ್ಲರೂ ಸಾರ್ವಜನಿಕರಿಗೆ ಆಗುತ್ತಿರುವ ಅನ್ಯಾಯ ಮತ್ತು ಚಿತ್ರ ಹಿಂಸೆ ತಪ್ಪಿಸಲು ತಕ್ಷಣ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಇನ್ನೊಮ್ಮೆ ಎಲ್ಲರಿಗೂ ಕಳಕಳಿಯ ಮನವಿ ಧನ್ಯವಾದಗಳು ನಾನು ಅಂದ್ರೆ ನೋಡೋದ್ರೆ ನೀವು ಬೇಸಿ ನಾವು ಕೇಳ್ತೀವಿ ನಾವು ಕೇಳಲಿಕ್ಕೆ ಸಾಧ್ಯ ಶಾರ್ಟ್ ವಿಡಿಯೋ ಮಾಡಿರಿ ಒಂದು ಗ್ರೂಪ್ ಮಾಡಿಬಿಡಿ कर्नाटक रक्षणा वेदे स्वाभिमानी बण के कर्नाटक रक्षणा वेदे स्वाभिमानी बण के कर्नाटक रक्षा वेदे स्वाभिमानी बन के